ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Vedalakshmi YouTube ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಭಿನ್ನರಾಶಿಯನ್ನು ದಶಮಾಂಶಕ್ಕೆ ಪರಿವರ್ತಿಸುವುದು ಹೇಗೆ, Fraction to decimal. ಇಲ್ಲಿ ಭಿನ್ನರಾಶಿಯ ಛೇದ 10 ಅಥವಾ 100 ಅಥವಾ 1000 ಅಥವಾ 10,000. ಭಿನ್ನರಾಶಿಯ ಛೇದ 10, 100, 1000, 10,000 ಅಥವಾ 1 ಲಕ್ಷ ಈ ರೀತಿ ಇದ್ದಾಗ ಭಿನ್ನರಾಶಿಯನ್ನು ನಾವು ದಶಮಾಂಶಕ್ಕೆ ಹೆಂಗೆ ಪರಿವರ್ತನೆ ಮಾಡೋದಾ? ಇಲ್ಲಿ ನೋಡ್ರಿ, ಈ ಭಿನ್ನರಾಶಿ ಛೇದ 10, 100, 1000, 10,000 ಈ ರೀತಿ ಇತ್ತು ಅಂದ್ರೆ ಭಿನ್ನರಾಶಿಯನ್ನು ದಶಮಾಂಶಕ್ಕೆ ಮಾಡೋದು ಬಹಳಷ್ಟು ಈಸಿ ಐತಿ. ಎಷ್ಟು ಈಸಿ ನೋಡ್ರಿ, ಭಿನ್ನರಾಶಿ ಛೇದ ಯಾವಾಗಲೂ 10, 100, 1000 ಈ ರೀತಿ ಇದ್ದಾಗ ಅಂಶವನ್ನು ನಾವು ಹಂಗೆ ಬರ್ಕೋಬೇಕು, ಇದಕ್ಕಿದ್ದಂಗೆ ಬರ್ಕೊಳ್ಳೋದು. ಇಲ್ಲಿ ಅಂಶ ಎಷ್ಟೈತಿ? 15 ಐತಿ, 15 ಬರ್ಕೊಳ್ಳೋದು. ಛೇದ ಒಳಗೆ ಎಷ್ಟು ಸೊನ್ನೆ ಇದಾವೆ ನೋಡ್ರಿ, 1, 2. ನೋಡ್ರಿ, ಸ್ವಲ್ಪ ಲಕ್ಷ ಕೊಟ್ಟ ಛೇದ ಒಳಗೆ 2 ಸೊನ್ನೆ ಇದಾವು. ಅದಕ್ಕೆ 2 ಸ್ಥಾನ ಬಿಟ್ಟು ಬಿಂದು ಕೊಡೋದು, 1, 2, ಇಲ್ಲಿ ಬಿಂದು 0.15. ಇನ್ನು ಎರಡನೇ ಉದಾಹರಣೆ ಒಳಗೆ 10ನೇ 25. ಇಲ್ಲಿ ಛೇದ ಇಲ್ಲಿ 10 ಐತಿ, ಇದು ದಶಮಾಂಶ ಸಂಖ್ಯೆ ಒಳಗೆ ನಮಗೆ ಬರ್ಯಾಕೆ ಬರ್ತೈತಿ. ಅದಕ್ಕೆ ಏನು ಮಾಡೋದು? ಅಂಶವನ್ನು ಹಂಗೆ ಬರ್ಕೊಳ್ಳೋದು. ಎಷ್ಟು ಬರ್ಕೊಳ್ಳೋದು? 25 ಬರ್ಕೊಳ್ಳೋದು, 25. ಈಗ ಛೇದ ಒಳಗೆ ಎಷ್ಟು ಸೊನ್ನೆ ಇದಾವು? ಒಂದೇ ಸೊನ್ನೆ ಐತಿ, ಅದಕ್ಕೆ ಒಂದೇ ಸ್ಥಾನ ಬಿಟ್ಟೆ ಬಿಂದು ಕೊಡ್ಬೇಕು. ನೋಡ್ರಿ, ಒಂದು ಸ್ಥಾನ ಇತ್ತು, ಇಲ್ಲೇ ಬಿಂದು ಕೊಟ್ಬಿಡೋದು, ಅಂದರೆ 2.5. ಮೂರನೇ ಉದಾಹರಣೆ ಸಾವಿರನೆಯ 451. ಇದನ್ನು ನಾವು ದಶಮಾಂಶ ಸಂಖ್ಯೆ ಬರ್ಯಾಕೆ ಈಸಿಯಾಗಿ ಬರ್ತೈತಿ, ಯಾಕಂದ್ರೆ ಛೇದ 1 0 0 0 ದಶಮಾಂಶ ಸಂಖ್ಯೆ ಆಗೈತಿ. ಇಲ್ಲಿ 451 ಅಂಶವನ್ನು ಹಂಗೆ ಬರ್ಕೊಡ್ರಿ. ಛೇದ ಒಳಗೆ ಎರಡು ಸೊನ್ನೆ ಇದಾವು? 1 2 3, 3 ಸೊನ್ನೆ ಇದಾವು. ಅದಕ್ಕೆ ಈ ಸಂಖ್ಯೆ ಒಳಗೆ 3 ಸ್ಥಾನ ಬಿಟ್ಟು ಬಿಂದು ಕೊಡಬೇಕು, 1 2 3, 0.451. ನಾಲ್ಕನೇ ಉದಾಹರಣೆ ಸಾವಿರನೆಯ 24. ಇದನ್ನು ನಾವು ದಶಮಾಂಶ ಬರ್ಯಾಕೆ ಬರ್ತೈತಿ, ಯಾಕಂದ್ರೆ ಛೇದ ಇಲ್ಲಿ 1000 ಐತಿ. ಅದಕ್ಕೆ ಏನು ಮಾಡ್ತಾ ಅಂಶವನ್ನು ಹಂಗೆ ಬರ್ಕೊಳ್ಳೋದು 24. ಇಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡಿರಿ, ಛೇದ ಒಳಗೆ 1 2 3 ಸೊನ್ನೆಗಳಿದಾವೆ. ನಾವಿಲ್ಲಿ ಏನು ಮಾಡಬೇಕು? 3 ಸ್ಥಾನ ಬಿಟ್ಟು ಬಿಂದು ಕೊಡಬೇಕಾಗೈತಿ. ಆದರೆ ನಮ್ಗೆ ಇರ್ತಕ್ಕಂಥ ಇಲ್ಲಿ ಅಂಕಿಗಳು ಎರಡಿದಾವೆ, ಅಂದರೆ ಸ್ಥಾನಗಳು ಎರಡಿದಾವೆ. ಅದಕ್ಕೆ ಇಲ್ಲಿ ಏನು ಬೇಕಾಗಿತ್ತು ನಮಗೆ? 1 2 3, 3 ಸೊನ್ನೆ ಇದಾವು, 3 ಸ್ಥಾನ ಬಿಡಬೇಕು. ಈಗಾಗಲೇ ಬರೀ ಇಲ್ಲಿ 2 ಸ್ಥಾನ ಇದಾವು, ಅದಕ್ಕೆ ಇನ್ನೊಂದು ಸ್ಥಾನ ಇಲ್ಲ. ಆ ಇನ್ನೊಂದು ಸ್ಥಾನಕ್ಕೆ ಏನು ಮಾಡ್ಕೋಬೇಕಪ್ಪ ಅಂದ್ರೆ ನಾವು 0 ಕೊಡಬೇಕು. ಈಗ ನೋಡ್ರಿ, 1 2 3 ಸ್ಥಾನ, ಅದು 1 2 3 0, 1 2 3 ಸ್ಥಾನ. ಅದಕ್ಕೆ ಇಲ್ಲಿ ಬಿಂದು ಕೊಟ್ಟ 0.024. ಈಗ ನೋಡ್ರಿ, ಐದನೇ ಉದಾಹರಣೆ ಫಸ್ಟ್ ನೋಡ್ಕೋಬೇಕಿದ್ದು ದಶಮಾಂಶ ನಾವು ಬರ್ಯಾಕೆ ಬರ್ತೈತೋ ಇಲ್ಲೋ ಅಂತ ನೋಡ್ಕೋಬೇಕು. ಇದನ್ನ ದಶಮಾಂಶ ಬರ್ಯಾಕೆ ಬರ್ತೈತಿ ನಮಗೆ, ಯಾಕಂದ್ರೆ ಇಲ್ಲಿ ಸಾವಿರಣೀಯ ಐತಿ, ಸಾವಿರಣೀಯ 3, ಅದಕ್ಕೆ ಅಂಶವನ್ನು ಹಂಗೆ ಬರ್ಕೊಡ್ರಿ 3. ಎಷ್ಟು ಸೊನ್ನೆ ಇದಾವು? 1 2 3 ಸೊನ್ನೆ ಇದಾವು. ಅದಕ್ಕೆ ನಾವು ಎಷ್ಟು ಸ್ಥಾನ ಬಿಡಬೇಕು? 3 ಸ್ಥಾನ ಬಿಡಬೇಕು. ಈಗಾಗಲೇ ಇಲ್ಲಿ ಬರೀ ಒಂದೇ ಸ್ಥಾನ ಐತಿ, ನಮ್ಗೆ ಇನ್ನೂ 2 ಸ್ಥಾನ ಬೇಕು. ಆ ಇನ್ನೂ 2 ಸ್ಥಾನ ಬೇಕಾದ್ರೆ ಆ ಇನ್ನುಳಿದ 2 ಸ್ಥಾನಕ್ಕೆ ಏನು ಮಾಡಬೇಕು? 0 ಕೊಡಬೇಕು. 1 0, ಇಲ್ಲೊಂದು 0 ನೋಡಿರಿ, 1 2 3 0, 3 ಸ್ಥಾನ, 1 2 3 ಸ್ಥಾನದ ಈಗ ಇಲ್ಲಿ ಬಿಂದು ಕೊಡ್ರಿ, 0.003. ಈಗ ಆರನೇ ಉದಾಹರಣೆ, 10,000ನೆಯ 75. ಇದು ಆನ್ಸರ್ ಎಷ್ಟಾಕೈತೆ ಅನ್ನೋದು ಕಮೆಂಟ್ ಬಾಕ್ಸ್ ಒಳಗೆ ನೀವು ಆನ್ಸರ್ ಹಾಕಿಬಿಡ್ರಿ. ಧನ್ಯವಾದ.